ಹಲೋ, ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಇವತ್ತು ಮುಹೂರ್ತಂ ಹೇರ್ ಸ್ಟೈಲ್ನ ಹೇಗೆ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಯಾರೂ ವಿಡಿಯೋನ ಸ್ಕಿಪ್ ಮಾಡಿ ನೋಡೋಕೆ ಹೋಗ್ಬೇಡಿ, ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ. ಹಾಗೆ ಯಾರ್ಯಾರೆಲ್ಲ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಬನ್ನಿ, ಹಾಗಿದ್ರೆ ಲೇಟ್ ಮಾಡೋದು ಬೇಡ, ಸ್ಟಾರ್ಟ್ ಮಾಡೋಣ. ಇವಾಗ ಹೇರ್ ಸ್ಟೈಲ್ ಮಾಡೋದಕ್ಕಿಂತ ಮೊದಲು ಹೇರ್ನ ಪ್ರಿಪೇರ್ ಮಾಡ್ಕೊಂಡಿರಬೇಕು. ನಾನಿಲ್ಲಿ ಆಲ್ರೆಡಿ ಪ್ರಿಪೇರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ಹಳೆ ವಿಡಿಯೋನಲ್ಲಿ ಹಾಕಿದ್ದೀನಿ. ಯಾರು ನೋಡಿಲ್ವೋ ಅವರು ಅದನ್ನು ನೋಡಿದ್ರೆ ಗೊತ್ತಾಗತ್ತೆ. ಫ್ರಂಟ್ ವೇರಿಯೇಷನ್ ಮಾಡ್ಕೊಳ್ಳೋಕ್ಕೆ ನಾನು 4 ಫಿಂಗರಷ್ಟು ಸಕ್ಷನ್ ತೊಗೊಂಡು ಕ್ಲಿಪ್ ಹಾಕೋತಾ ಇದ್ದೀನಿ ಎರಡೂ ಸೈಡನ್ನು. ಇವಾಗ ಮಿಡಲ್ ಆಫ್ the ಇಯರಿಂದ ಸಕ್ಷನ್ ತೊಗೊಂಡು ಅದನ್ನು ಕ್ಲಿಪ್ ಹಾಕ್ಕೊಂಡು ಇಟ್ಕೊತಿದ್ದೀನಿ. ಇವಾಗ ಚೌಲಿನ ಹೇಗೆ ಫಿಕ್ಸ್ ಮಾಡ್ಕೊಳ್ಳೋದು ಅನ್ನೋದನ್ನು ನೋಡೋಣ. ನಾನು ಕೈಗೆ ಈ ಥರ ಮೊದಲೇ ಚೌಲಿನ ಹಾಕ್ಕೊತಿದ್ದೀನಿ. ಅದಾದಮೇಲೆ ಇದರೊಳಗಡೆಯಿಂದ ನಾನು ಸ್ವಲ್ಪ ಸ್ವಲ್ಪನೇ ಹೇರ್ಸ್ ತೊಗೋತಾ ಇದ್ದೀನಿ. ಹೇರ್ಸ್ ತೊಗೊಂಡ್ಮೇಲೆ ಚೌಲಿನ ನಾನು ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಮೇಲ್ಗಡೆ ಪಾರ್ಟಿಂದನೂ ಸ್ವಲ್ಪ ಹೇರ್ ತೊಗೊಂಡು ನಾನು ಎಣಿತಾ ಬರ್ತೀನಿ ಅದನ್ನು. ಈ ಥರ ಟ್ರಿಕ್ ಯೂಸ್ ಮಾಡೋದ್ರಿಂದ ಚೌಲಿ ಅನ್ನೋದು ನೀಟಾಗಿ ಫಿಕ್ಸ್ ಆಗಿಬಿಡುತ್ತೆ. ಜಾರ್ಕೊಂಡು ಬರೋದಾಗಲಿ ಅಥವಾ ಸೈಡು ಗಂಟು ಕಾಣೋದಾಗಲಿ ಆ ಥರ ಎಲ್ಲ ಏನೂ ಆಗೋದಿಲ್ಲ. ನಾರ್ಮಲಿ ಹೇಗೆ ನಾವು ಜಡೆನ ಎಣ್ಕೊತೀವೋ ಆ ಥರ ಈ ಚಿಕ್ಕ ಜಡೆನ ನಾನು ಹೆಣ್ಕೊಳ್ತಾ ಬರ್ತೀನಿ. ಆವಾಗ ಚೌಲಿ ಯಾವುದೇ ಕಾರಣಕ್ಕೂ ಬಿಚ್ಚೋಗಲ್ಲ. ಇಷ್ಟು ಎಣ್ಕೊಂಡ್ರೆ ನಮ್ಗೆ ಸಾಕಾಗುತ್ತೆ. ನೆಕ್ಸ್ಟು ನಾವೇನು ಕ್ಲಿಪ್ ಹಾಕಿದ್ವಿ ಅದನ್ನು ರಿಮೂವ್ ಮಾಡಿಬಿಟ್ಟು ಕ್ರೌನ್ ಪಫ್ ಪಾರ್ಟಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಹೇರ್ನ ನಾನು ತೊಗೊಳ್ತಾ ಇದ್ದೀನಿ. ಆಲ್ರೆಡಿ ನಾನು ಹಳೆ ವಿಡಿಯೋನಲ್ಲಿ ಕ್ರೌನ್ ಪಫ್ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಟ್ಟಿದ್ದೀನಿ. ಆದ್ದರಿಂದ ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇಲ್ಲ. ನೀವು ಹಳೆ ವಿಡಿಯೋ ಚೆಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನೀವು ನೋಡ್ಬೋದು, ಇವಾಗ ನಾನು ಆಲ್ರೆಡಿ ಕ್ರೌನ್ ಪಫ್ ಮಾಡಿದ್ದೀನಿ. ಇವಾಗ ಫ್ರಂಟ್ ವೇರಿ ಸ್ಟಾರ್ಟ್ ಮಾಡೋಣ. ನಾನು ಸ್ವಲ್ಪ ಸ್ವಲ್ಪನೇ ಹೇರ್ ತೊಗೊಂಡು ತೊಗೊಂಡು ಟ್ವಿಸ್ಟ್ ಮಾಡ್ಕೊತಾ ಬರ್ತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು. ಟ್ವಿಸ್ಟಿಂಗ್ ಎಲ್ಲ ಆದಮೇಲೆ ನಾನು ಕ್ರೌನ್ ಪಫ್ ಜಾಗಕ್ಕೆ ನೀಟಾಗಿ ಪಿನ್ನಿಂಗ್ ಮಾಡ್ಕೊತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಈ ಥರ ಫಿಂಗರಿಂದ ನಾನು ಲಾಕ್ ಮಾಡಿಕೊಂಡು ಆಮೇಲೆ ಬಾಬಿ ಪಿನ್ನಿಂದ ಸೆಕ್ಯೂರ್ ಮಾಡ್ತಿದ್ದೀನಿ. ಇವಾಗ ರೈಟ್ ಸೈಡಿಂದು ಸೇಮ್ ಅದೇ ಥರನೇ ಫ್ರಂಟ್ ವೇರಿ ಮಾಡೋಣ. ಇಲ್ಲಿ ನೋಡ್ತಾ ಇರ್ಬೋದು, ಅದೇ ಥರನೇ ನಾನು ಟ್ವಿಸ್ಟಿಂಗ್ ಮಾಡ್ಕೊತಾ ಬರ್ತಾ ಇದ್ದೀನಿ. ಮುಹೂರ್ತಮ್ ಲುಕ್ಗೆ ಮ್ಯಾಚ್ ಆಗೋ ಥರ ಯಾವುದಾದ್ರೂ ಫ್ರಂಟ್ ವೇರಿ ನಾವು ಮಾಡ್ಕೊಳ್ಬೋದು. ಇವಾಗ ಇದಕ್ಕೂ ಸಹ ನಾನು ಪಿನ್ನಿಂಗ್ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಜಡೆನ ಎಣಿತಾ ಬರ್ತೀನಿ. ನಾವು ಸಾಗರ್ ಜಡೆನ ಹೇಗೆ ನಾವು ಸಕ್ಷನ್ ತೊಗೊಂಡು ಹಾಕ್ತಾ ಬರ್ತೀವಿ ಅದೇ ಥರನೇ ಇಲ್ಲೂ ಸಹ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ ತೋರಿಸ್ತಿದ್ದೀನಲ್ವ, ಆ ಥರ. ಜೊತೆ ಜೊತೆಗೆ ನಾವು ಏನು ಎಕ್ಸ್ಟೆನ್ಷನ್ದು ಹಾಕಿರ್ತೀವಿ ಅದನ್ನು ಇದಕ್ಕೆ ಜಾಯಿನ್ ಮಾಡ್ಕೊತಾ ಹೋಗಬೇಕಾಗುತ್ತೆ. ಇವಾಗ ಹೇಗೆ ತೋರಿಸ್ದೆ ನಾನು ಅದೇ ಥರನೇ ಸೇಮು.
ಈ ಥರ ಮಾಡೋದ್ರಿಂದ ಜಡೆ ಟೈಟಾಗಿ ಬರುತ್ತೆ, ಎಲ್ಲೂ ಲೂಸಾಗಿ ಬಿಚ್ಕೊಳ್ಳೋ ಥರ ಆಗೋದಿಲ್ಲ. ಎಣಿತಾ ಬರ್ತಾ ಇದ್ದೀನಿ ನೋಡಿ, ಇದು ನಾರ್ಮಲ್ ಜಡೆ ಅಷ್ಟೇ. ಯಾರ್ಯಾರಿಗೆಲ್ಲ ಮೇಕಪ್ ಕೋರ್ಸ್ಗೆ ಜಾಯ್ನ್ ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ ಅವರೆಲ್ಲ ನನ್ನ ನಂಬರ್ ಹಾಕಿರ್ತೀನಿ. ನನ್ನ ಅಕಾಡೆಮಿ ಇರೋದು ಬ್ಯಾಂಗ್ಳೂರು ಉಳ್ಳಾಳಲ್ಲಿ, ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇದೇ ಥರ ಲಾಸ್ಟ್ವರೆಗೂ ನಾನು ಎಣ್ಕೊಂಡು ಬಂದು ರಬ್ಬರ್ ಬ್ಯಾಂಡ್ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ನಾನು ಬಿಲ್ಲೆಸ್ ಫಿಕ್ಸ್ ಮಾಡ್ತಾ ಇದ್ದೀನಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಮುಹೂರ್ತಂ ಜಡೆಗಳಲ್ಲಿ ಸಾಕಷ್ಟು ವಿಧಾನಗಳಿರ್ತವೆ. ಈ ಥರ ಬಿಲ್ಲೆದು ಒಂದು ಫಿಕ್ಸ್ ಮಾಡೋದು ಒಂದು ವಿಧಾನ. ಇದು ಬಿಟ್ಟು ನಮಗೆ ಫ್ಲವರ್ ಡೆಕೋರೇಷನ್ ಅವರು ಮಾಡಿಕೊಟ್ಟಿರ್ತಾರಲ್ವ, ರೋಸ್ ಪೆಟಲ್ಸ್ದೆಲ್ಲ, ಅದನ್ನು ನಾವು ಫಿಕ್ಸ್ ಮಾಡ್ಕೊತಾ ಬರ್ಬೋದು. ಆ ಥರ ತುಂಬ ವಿಧಾನಗಳಿದ್ದಾವೆ. ಇವಾಗ ಫ್ಲವರ್ಸ್ನ ಹೇಗೆ ಫಿಕ್ಸ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಒಂದು ದೊಡ್ಡ ಸೂಜಿ ಅಥವಾ ದಬ್ಬಳ ತಗೊಂಡು ಈ ಥರ ದಾರ ಪೋಣಿಸಿ ಇಟ್ಕೊಂಡಿದ್ದೀನಿ. ಹಿಂಭಾಗದಿಂದ ನಾನು ತಗೊಂಡು ದಾರನ ತೆಗಿತಾ ಇದ್ದೀನಿ, ನೀವಿಲ್ಲಿ ನೋಡ್ತಾ ಇರ್ಬೋದು. ಮತ್ತು ನಾನು ಹಿಂಭಾಗದಿಂದ ಇನ್ನೊಂದು ಸರಿ ದಾರನ ಈ ಥರ ಬಿಟ್ಕೊತಿದ್ದೀನಿ. ನಮಗೆ ಎರಡೂ ಕಡೆಯೂ ದಾರ ಈ ಥರ ಬರಬೇಕು. ಇವಾಗ ನಾನು ದಿಂಡನ್ನ ಫಿಕ್ಸ್ ಮಾಡ್ತಾ ಹೋಗ್ತೀನಿ. ಇದಕ್ಕೆ ಒಬ್ಬರು ಹೆಲ್ಪ್ ಬೇಕಾಗುತ್ತೆ, ಒಬ್ಬರಿಂದನೇ ಸಾಧ್ಯ ಆಗೋದಿಲ್ಲ. ದಿಂಡಿನ ದಾರ ಇರುತ್ತಲ್ಲ, ಅದನ್ನು ಹಿಂಭಾಗ ನಾವು ಕಟ್ಕೊಳ್ಬೇಕಾಗತ್ತೆ. ಈ ಥರ ಒಂದು ಮೆಥಡಲ್ಲಿ ನಾವು ಎಷ್ಟೇ ದಿಂಡಿದ್ರೂ ಆರಾಮಾಗಿ ನಾವು ಫಿಕ್ಸ್ ಮಾಡ್ಕೊತಾ ಹೋಗ್ಬೋದು. ಇದು ಸ್ಟಿಚ್ ಹಾಕ್ತೀವಲ್ವ, ಅದೇ ಥರನೇ ಬರುತ್ತೆ. ದಿಂಡು ನಮಗೆ ಬೀಳೋದಿಲ್ಲ ಈ ಥರ ಮಾಡೋದ್ರಿಂದ. ಇವಾಗ ನೋಡಿ, ದಾರ ನಾವು ಬಿಟ್ಕೊಂಡಿದ್ವಲ್ವ, ಅದನ್ನು ನಾನಿಲ್ಲಿ ಟ್ಯಾಗ್ ಮಾಡ್ತಾ ಇದ್ದೀನಿ, ಅಂದರೆ ಕಟ್ತಾ ಇದ್ದೀನಿ ಇಲ್ಲಿ ಟೈಟಾಗಿ. ನೆಕ್ಸ್ಟು ನಾನು ಮಲ್ಲಿಗೆನ ಮುಡಿಸ್ತಾ ಇದ್ದೀನಿ. ಇಲ್ಲಿ ಇದಕ್ಕೆ ಸ್ಟಿಚ್ ಹಾಕೋ ಅವಶ್ಯಕತೆ ಏನು ಬೀಳೋದಿಲ್ಲ, ನಾನು ಪಿನ್ನಿಂದನೇ ಸೆಕ್ಯೂರ್ ಮಾಡ್ತಾ ಇದ್ದೀನಿ. You pin ಅಂತ ಸಿಗುತ್ತೆ, ಯು ಪಿನ್ನಿಂದ ನಾನು ಮೇಲ್ಭಾಗದ ಹೂವನ್ನು ಸೆಕ್ಯೂರ್ ಮಾಡ್ತಾ ಇದ್ದೀನಿ. ಲಾಸ್ಟ್ ಎಡ್ಜಲ್ಲಿರೋ ಫ್ಲವರ್ಸ್ನ ನಾನು ಸುಜಾತ ಪಿನ್ ಅಂತಲೂ ಹೇಳ್ತೀವಿ ಅಥವಾ ಬಾಬಿ ಪಿನ್ ಅಂತಲೂ ಹೇಳ್ತೀವಿ, ಅದರಿಂದ ನಾನು ಸೆಕ್ಯೂರ್ ಮಾಡ್ತಾ ಇದ್ದೀನಿ. ದಿಂಡು ಜಾಸ್ತಿ ಲೇಯರ್ಸ್ ಮುಡಿಸ್ತೀರಾ ಅಂದಾಗ ದಾರನೂ ಜಾಸ್ತಿ ಬಿಟ್ಕೊಂಡು ನೀವು ಸ್ಟಿಚ್ ಥರ ಮಾಡ್ಕೊಳ್ಬೋದು. ಇವಾಗ ಫ್ಲವರ್ನ ಎರಡೂ ಕಡೆ ಸೆಕ್ಯೂರ್ ಮಾಡಿದ್ದೀನಿ. ಇವಾಗ ನೋಡಿ, ಮುಹೂರ್ತಂ ಜಡೆ ಅನ್ನೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಟಿಪ್ಸು ಮತ್ತು ಟ್ರಿಕ್ಸು ತುಂಬ ಸಿಕ್ಕಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದೇ ಥರ ವೀಡಿಯೋಸ್ ಬೇಕು ಅಂತಂದರೆ ನನ್ನ ಚಾನಲ್ ಫಾಲೋ ಮಾಡೋದನ್ನು ಮರಿಬೇಡಿ. ಇದ್ರ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡೋದನ್ನು ಸಹ ಮರಿಬೇಡಿ. Thanks for watching. See you all.